ನಾನೇ ಉತ್ತಮ ಕುರಿಗಾಯಿ, ಕುರಿಗಳಿಗೋಸ್ಕರ ಪ್ರಾಣ ಕೊಡುವೆ. ನಾನೇ ಸ್ವರ್ಗದ ಬಾಗಿಲು, ಒಳಬರುವವನನು ಪ್ರೀತಿಸುವೆ, ಉನ್ನತಿಗೇರಿಸುವೆ.
ಸಾಮಾನ್ಯವಾಗಿ ನಮ್ಮ ಜೇಬಿನಲ್ಲಿದ್ದ ಚಿಲ್ಲರೆ ಕಳೆದು ಹೋದರೆ ಅದನ್ನು ನಾವು ಹೆಚ್ಚು ಹುಡುಕುವುದಿಲ್ಲ. ಎಲ್ಲೋ ರಸ್ತೆಯಲ್ಲಿ ಬಿದ್ದು ಹೋಗಿರಬೇಕೆಂದು ಸುಮ್ಮನಾಗಿ ಬಿಡುತ್ತೇವೆ. ಆದರೆ ಮನೆಯಲ್ಲಿ ಹೆಚ್ಚು ಹಣ ಕಳ್ಳತನವಾದರೆ ಮೊದಲು ಹೋಗಿ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡುತ್ತೇವೆ. ಇದು ನಮ್ಮ ಜೀವನದಲ್ಲಿ ನಡೆಯುವಂತಹದ್ದೇ. ಆದರೆ ಪ್ರಭು ಕ್ರಿಸ್ತರು ತಮ್ಮ ಮಂದೆಯಲ್ಲಿ ಒಂದು ಕುರಿಯನ್ನು ಕಳೆದುಕೊಂಡರೂ ಕೂಡ ಅವರು ಸುಮ್ಮನೆ ಇರುವವರಲ್ಲ. ಆ ಒಂದು ಕುರಿ ಸಿಗುವ ತನಕವೂ ಕೂಡ ಅವರು ಹುಡುಕುತ್ತಲೇ ಇರುತ್ತಾರೆ. ಏಕೆಂದರೆ ಪ್ರತಿ ಕುರಿಯನ್ನು ಕೂಡ ಅವರು ಪ್ರೀತಿಸುತ್ತಾರೆ. ನಾವು ಕೂಡ ನಮ್ಮ ಜೀವನದಲ್ಲಿ ಅನೇಕ ತಪ್ಪು ನಿರ್ಧಾರಗಳ ಮೂಲಕ ಕಳೆದು ಹೋಗಿರಬಹುದು. ಕ್ರಿಸ್ತರು ನಮ್ಮನ್ನು ಹುಡುಕುತ್ತಿದ್ದಾರೆ. ಭರವಸೆಯಿಂದ ಅವರ ತೋಳುಗಳಲ್ಲಿ ಬಂದಿಯಾಗೋಣವೇ?
ನಾನೇ ಉತ್ತಮ ಕುರಿಗಾಯಿ, ಕುರಿಗಳಿಗೋಸ್ಕರ ಪ್ರಾಣ ಕೊಡುವೆ. ನಾನೇ ಸ್ವರ್ಗದ ಬಾಗಿಲು, ಒಳಬರುವವನನು ಪ್ರೀತಿಸುವೆ, ಉನ್ನತಿಗೇರಿಸುವೆ.